ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಯಾಕಂದರೆ ವೆಂಕಟನಾರಾಯಣಪ್ಪ ಅವರು ಇವತ್ತು ಅವರು ಏನು ಸದಸ್ಯರಾಗಿದ್ದಾರೋ, ಆ ಅಧ್ಯಕ್ಷರಾಗೋಕ್ಕೆ ಉಪಾಧ್ಯಕ್ಷರು ಅಧ್ಯಕ್ಷರಾಗೋಕ್ಕೆ ಕಾರಣಕರ್ತರೆ ವೆಂಕಟನಾರಾಯಣಪ್ಪ ಅವರು. ಅವರು ಹಿಂದೆ 4 ವರ್ಷದಲ್ಲಿ ಮನೆ ಮನೆಗೆ ಹೋಗಿ 4 ಜನ ಸಿಂಡಿಕೇಟ್ ನಿಂತಾಗ ಸಿಂಗಲ್ ಮತ ಕೇಳಿ ಅವ್ರನ್ನ ಗೆಲ್ಸೋಂಥ ಕೆಲಸ ಮಾಡಿರೋದೇ ವೆಂಕಟನಾರಾಯಣಪ್ಪ ಅವರು. ಸಹಾಯ ಪಟ್ಟಿದ್ದಾರೆ ಅವ್ರ ಕಡೆಯಿಂದ. ಅವ್ರ ಬಗ್ಗೆ ಎಲ್ಲ ಈ ರೀತಿ ಮಾತಾಡೋದು ತಪ್ಪು ಇವರು. ಯಾಕಂದರೆ ಮೊದಲನೇದಾಗಿ ವೆಂಕಟನಾರಾಯಣಪ್ಪ ಅವರು ಮೊದಲು ನನಗೆ ಗೊತ್ತಿದ್ದಂಗೆ ನಿಮಗೂ ಗೊತ್ತಿದ್ದಂಗೆ ಶ್ರೀಧರ್ ಬಗ್ಗೆ ಎಲ್ಲೂ ಮಾತಾಡಿರೋದೇನಿಲ್ಲ. ಏನೋ ಅವರು ಅವ್ರಿಗೇನೋ ನೋವು ಉಂಟಾಗಿ ಅವರೇನೋ ಹೈಕಮಾಂಡ್ ಲೆವೆಲಲ್ಲಿ ಅವ್ರು ಮಾತಾಡ್ಕೊಂಡಿದ್ದಾರೆ. ಇವರು ವೆಂಕಟನಾರಾಯಣಪ್ಪರು ವೈಯಕ್ತಿಕವಾಗಿ ಮಾತಾಡಿರೋದು ಮೊದಲನೇದಾಗಿ ತಪ್ಪು. ಅದನ್ನು ಅವರೇ ಅರ್ಥ ಮಾಡಿಕೊಂಡು ಇದು ಇಲ್ಲಿಗೆ ನಿಲ್ಲಿಸಿದ್ರೆ ಒಳ್ಳೆಯದು. ಇದು ಇನ್ನೂ ಮುಂದೆ ತಗೊಂಡು ಹೋಗ್ತಾ ಇದ್ರೆ ಇನ್ನೂ ಎಲ್ಲೆಲ್ಲೋ ಹೋಗ್ತದೆ. ಅವ್ರ ವೈಯಕ್ತಿಕಗಳು ಇವ್ರ ವೈಯಕ್ತಿಕಗಳು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಮುಂದೆ ದೊಡ್ಡ ಒಂದು ಏನೋ ಸಂದೇಶ ಏನು ಹೋಗ್ತಾ ಇದೆ ಅಂದರೆ, ಇವತ್ತು ಜನಕ್ಕೆ ಇವರು ಈ ಮಂಚನಬಲೆ ಪಂಚಾಯತಿಯಲ್ಲಿ ಈ ಥರ ರಾಜಕಾರಣಿಗಳು ಇದಾರಾ ಅಂತ ಹೇಳಿ ನಮ್ಮಂಥ ಒಳ್ಳೆಯವ್ರಿಗೂ ಈ ಥರ ಕೆಟ್ಟ ಹೆಸರು ಬರೋವಂಥ ಕೆಲಸ ಆಗ್ತಾಯಿದೆ. ಅದು ನನಗೆ ಗೊತ್ತಿದ್ದಂಗೆ ಇದು ಶೀಘ್ರದಲ್ಲೇ ನಿಲ್ಲಿಸೋವಂಥದ್ದು ಕೆಲಸ ಆಗಲೇಬೇಕು. ಅದು ವೈಯಕ್ತಿಕವಾಗಿ ತಗೊಳೋದು ಬೇಡ. ಮೊದಲನೇದಾಗಿ ತಪ್ಪಿರೋದು ಶ್ರೀಧರ್ ಅವ್ರದ್ದೇ. ಅವರೇ ಮೊದಲು ನಿಲ್ಲಿಸಬೇಕು ಇದು.
ಸರ್, ಈಗ ಮಧು ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗುವುದಕ್ಕೆ ವೆಂಕಟನಾರಾಯಣಪ್ಪ ಅವರು ಕುತಂತ್ರ ಕಾರಣ ಅಂತ ಹೇಳ್ತಾರೆ ಶ್ರೀಧರ್ ಅವರು.
ಅದು ಇವತ್ತು ನಾನು ಅಧ್ಯಕ್ಷನಾಗಬೇಕಾದ್ರೆ ಏನು ಕುತಂತ್ರ ಇಲ್ಲ. ಯಾಕಂದ್ರೆ 4 ವರ್ಷದಿಂದನೂ ಸತತವಾಗಿ ನನ್ನ ಜೊತೆ ಇದ್ದಾರೆ ಅವರು. ಅದು ಅವ್ರಿಗೂ ಗೊತ್ತು, ತಾಲೂಕು ಜನಕ್ಕೆ ಗೊತ್ತು, ಅವ್ರ ಹೈಕಮಾಂಡ್ಗೂ ಗೊತ್ತಿತ್ತು. ಇವತ್ತೇನೋ ಸ್ಪೆಷಲಾಗಿ ನನ್ನ ಜೊತೆ ಬಂದು ನನ್ನ ಅಧ್ಯಕ್ಷನ ಮಾಡಿದ್ದಿದ್ರೆ ನನಗೆ ನಾನು ಸೋಲಿದ್ದಾಗೂ ಕೂಡ ಅವ್ರು ನನ್ನ ಜೊತೆಲೇ ಇದ್ದಾರೆ. ನಾನು ಉಪಾಧ್ಯಕ್ಷರಿಗೆ ಅಪ್ಲಿಕೇಶನ್ ಹಾಕಿದಾಗ, ಅಧ್ಯಕ್ಷರಿಗೆ ಅಪ್ಲಿಕೇಶನ್ ಹಾಕಿದಾಗ, ನಾನು ಸೋತಾಗ ಕೂಡ ವೆಂಕಟನಾರಾಯಣಪ್ಪರು ನನ್ನ ಜೊತೆನೇ ಇದ್ದಾರೆ. ಅಲ್ಲಿ ಕುತಂತ್ರ ಎಲ್ಲಿ ಬರ್ತದೆ? ನೀನು ರಾಜಕಾರಣ ವೈಯಕ್ತಿಕವಾಗಿ ನಿನಗಿಷ್ಟ ಬಂದಾಗ ನೀನು ಹೇಳ್ಕೊತಾ ಇದ್ರೆ ಅದಾಗಲ್ಲ. ನೀನೇನೋ ಸೋತಿರೋ ಹತಾಶೆಯಿಂದ ನೀನು ಏನೋ ಇದೇನು ರಾಜಕಾರಣನೇ ನನಗೆ ಶಾಶ್ವತ, ನನಗೆ ಅದೇ ಸೀಟು ಒಂದು ಶಾಶ್ವತ ಅನ್ನೋ ಮಟ್ಟಕ್ಕೆ ನಿನ್ನ ಉದ್ದೇಶ ಇಟ್ಕೊಂಡು ಸೋತಿರೋ ಹತಾಶೆದಲ್ಲಿ ನೀನು ಏನು ಬಾಯಿಗೆ ಬಂದರೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ವೆಂಕಟನಾರಾಯಣಪ್ಪರು 4 ವರ್ಷದಿಂದನೂ ಸತತವಾಗಿ ಅವ್ರು ಯಾವ ಪಕ್ಷದಲ್ಲಿದ್ದರು ಪಂಚಾಯತಿ ಮಟ್ಟದಲ್ಲಿ ಮಧು ಒಟ್ಟಿಗೆ ಇದ್ದಾರೆ. ಎಲ್ಲ ರೀತಿಯಲ್ಲೂ ಮಧು ಒಟ್ಟಿಗೆ ಸಹಾಯ ಮಾಡಿಕೊಂಡು ಮಧು ಗುಂಪಿನ ಜೊತೆಯಲ್ಲಿ ಸಹಾಯ ಮಾಡಿಕೊಂಡೇ ಇದ್ದಾರೆ. ಗೆಲ್ಲೋವರೆಗೂ ಅಷ್ಟೇ ನಿನ್ನ ಜೊತೆ ಇದ್ದಿದ್ದು. ನೀನು ಗೆದ್ದ ಮೇಲೆ ಆತನ ಒಂದೇ ಸಲಿನೇ ಆಚೆ ಹಾಕ್ಬಿಟ್ಟಿದ್ಯಾ? ನಾವಲ್ಲ, ನೀನೇ ಆಚೆ ಕಳಿಸ್ಕೊಟ್ಟಿದ್ಯಾ?
ಈ ರೀತಿ ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟ ನಡೆಸ್ತಿದ್ದಾರೆ, ಏನು ಅನ್ಸುತ್ತೆ ಸರ್ ನಿಮಗೆ?
ನಾನು ಆಗಲೇ ಹೇಳಿದ್ನಲ್ಲ, ಹೆಚ್ಚಾಗಿ ಆಡ್ಕೊತಾ ಇದ್ದಾರೆ. ಅದನ್ನು ನೋಡ್ಕೊಳಕ್ಕೆ ನಾವು ಕೇಳೋದಕ್ಕೆ ನಮಗೆ ಒಂಥರ ಬೇಸರ ಆಗ್ತಾಯಿದೆ. ಅದು ಶೀಘ್ರದಲ್ಲೇ ಇವರು ಇಲ್ಲಿಗೆ ನಿಲ್ಲಿಸೋವಂಥ ಕೆಲಸಗಳಾಗಬೇಕು. ಯಾಕಂದರೆ ಜನ ಜಾಸ್ತಿ ಅಮಾಯಕ ಜನ ಇದ್ದಾರೆ ತಾಲೂಕಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ಅಮಾಯಕ ಜನ ತುಂಬ ಇದ್ದಾರೆ. ಅಂಥ ಜನಕ್ಕೆಲ್ಲ ನೀವು ನಿಮ್ಮಂಥವರು ಈ ಥರ ಕೆಟ್ಟ ಸಂದೇಶ ಕೊಡಬಾರ್ದು ಅಂತ ಒಂದು ಮೂಲಕ ಹೇಳಿ ನಿಮ್ಮನ್ನು ನಮ್ಮ ಒಂದು ಮನವಿ ಮಾಡ್ಕೊತಾ ಇದ್ದೀನಿ.